Hello children. ಮಕ್ಕಳೇ, ಇವತ್ತು Nali kali ಮಕ್ಕಳಿಂದ ನಾವು ಬೆಸ ಸಂಖ್ಯೆಗಳನ್ನು ಹೇಳಿಸ್ತಕ್ಕಂಥದ್ದು. ಆ ಒಂದು ಚಟುವಟಿಕೆಯಲ್ಲಿ ನಾನಾ ನೀನಾ ಚಟುವಟಿಕೆ, ನಾನಾ ನೀನಾ ಎಂಬ ಚಟುವಟಿಕೆಯನ್ನ ಈಗ ಬೆಸ ಸಂಖ್ಯೆಗಳನ್ನು ಹೇಳಿಸ್ತಕ್ಕಂಥದ್ದು, ನಿರರ್ಗಳವಾಗಿ ಹೇಳ್ತಕ್ಕಂಥ, ಮಕ್ಕಳಿಂದ ಜ್ಞಾಪಕ ಶಕ್ತಿಯನ್ನ ಹೆಚ್ಚು ಮಾಡ್ತಕ್ಕಂಥ ಒಂದು ಚಟುವಟಿಕೆ ಇದು. ಮೈಂಡ್ ಗೇಮ್ ಇದ್ದಾಗೆ ಯಾರಿಗೆ ಜ್ಞಾಪಕ ಇರುತ್ತೆ, ಯಾರಿಗೆ ಜ್ಞಾಪಕ ಇರಲ್ಲ ಅನ್ನೋದನ್ನ ನಾವು ಈ ಚಟುವಟಿಕೆಯಿಂದ ತಿಳಿಬಹುದು. ಈಗ ಆರಂಭ ಆಗುತ್ತೆ. ನಾವು ಸ್ಟಾರ್ಟ್. ಹೇಮಂತ್.
1, 3, 5.
ಜೋರಾಗಿ.
7, 9, 11, 13, 15, 19.
17.
17, 19, 21, 23, 25, 27, 29, 33,
31.
31, 33, 35, 37, 39, 41, 43, 45, 47, 49, 53, 51, 53, 55, 57, 59, 61, 63, 65, 67, 69, 71, 73, 75, 77, 79, 81, 73, 85, 77, 89, 91, 93, 95, 97, 99.
51. ಈ ಮಕ್ಕಳು ಇನ್ನೂ ಚೆನ್ನಾಗಿ ಕಲಿಬೇಕಾಗಿದೆ. ಸಾಲದು ತಡವರಿಸ್ತಾರೆ, ಮಧ್ಯದಲ್ಲಿ ಅಂಕಿಗಳ ಒಂದು ಬಿಟ್ಟೋಗ್ತದೆ. ಈ ಥರ ಆಗಬಾರ್ದು. ಜ್ಞಾಪಕ ಶಕ್ತಿಯನ್ನ ಇಟ್ಕೋಬೇಕು. ನಾವು ಯಾವುದೇ ಅಂಕಿಗಳನ್ನು ಕಲಿಯುವಾಗ ನಿಖರವಾಗಿ ಮರಿದಂತೆ ಕಲಿಬೇಕು. ಓಕೆನಾ? ಕಲ್ತ್ಕೊಂತೀರಲ್ಲ? Okay, thank you.
Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.